ಸೊ ನಮಸ್ತೆ ಎಲ್ಲರಿಗೂ. ಸೊ ನಾನು ಇಲ್ಲಿ ಬಂದಿದ್ದೇನೆ ಜಯನಗರ್ ಹಾಗೂ ಎಂ ಇ ಎಸ್ ಗ್ರೌಂಡ್ಗೆ. ಇದು ಬೆಂಗಳೂರು ಮಾವು ಮತ್ತು ಹಲಸಿನ ಉತ್ಸವ ನಡೀತಾ ಇದೆ ಗ್ರೌಂಡ್ ಒಳಗೆ. ತುಂಬಾ ಚೆನ್ನಾಗಿದೆ. ನಾವು ಒಳಗೋಗಿ ನೋಡೋಣ ಏನೇನಿದೆ ಅಂತ. ಸೊ ಅದ್ರೊಳಗೆ ಗೊತ್ತು ಅನ್ಹೆಲ್ದಿ ಹೆಲ್ದಿ ಎರಡೂ ಇರುತ್ತೆ ಅಂತ. ಬಟ್ ನಾವು ಹೋಗೋಣ, ಹುಡ್ಕೋಣ ಹೆಲ್ದಿ ಅಲ್ಲಿ ಏನೇನ್ ಸಿಗಬಹುದು ಅಂತ. ನಾನು ನಿಮಗೆ ತೋರಿಸ್ತೀನಿ ಏನೇನ್ ಅಲ್ಲಿ ಇರಬಹುದು ಅಂತ. ಒಂದು ನೋಟ ನೋಡೋಣ ಬನ್ನಿ ಒಳಗೋಗಿ. ಒಳಗೋಗಿ ನೋಡೋಣ ಬನ್ನಿ ಏನೇನಿದೆ ಅಂತ. ಸೊ ನಾನು ಅಲ್ಲಿಂದ ಇಲ್ಲಿ ತನಕ ಬಂದೆ. ನನ್ಗಂತೂ ಅಲ್ಲಿಂದ ಯಾವ ಸ್ಟಾಲನ್ನು ಬೇಕು ಅನಿಸ್ಲಿಲ್ಲ. ಇದು ಓಕೆ, ತಗೋಬೋದು. ಜ್ಯೂಸು ಸೊ ನೈಸರ್ಗಿಕವಾಗಿರೋದ್ರಿಂದ ಸೊ ತಗೋಬೋದು, ಬೇರೆದಕ್ಕಿಂತ ಬೆಟರ್.
ನಮಗಂತೂ ಇಲ್ಲಿ ಜಾಸ್ತಿ ಜಂಕ್ ಫುಡ್ಡೇ ಕಾಣಿಸ್ತಾ ಇದೆ. ಹಾಗೂ ಆಯಿಲಿಂದ ಮಾಡಿರೋ ಪದಾರ್ಥಗಳಂತೂ ಎಲ್ಲೆಲ್ಲಿ ನೋಡಿದ್ರು ಕರೆದಿರೋ ಪದಾರ್ಥಗಳನ್ನು ನಾವು ತಿಂದರೆ ಅದು ವಿಷಕಾರಕ ಅಂತಲೇ ಹೇಳ್ಬೋದು. ನಮಗೆ ಅಷ್ಟೊಂದು ಆಸೆ ಇತ್ತು ಅಂದರೂ ಎಣ್ಣೆಲಿ ಕರೆದಿರೋದು ಅಂತ, ಎಣ್ಣೆ ಕರೆದಿರೋದೇ ಆ್ಯಕ್ಚುಲಿ ತಿನ್ನಬಾರ್ದು. ಆದರೂ ತಿನ್ನಬೇಕು ಅನಿಸಿದ್ರೆ ಮನೆಯಲ್ಲೇ ನಾವು ಗಾಣದಿಂದ ಮಾಡಿರೋ ಎಣ್ಣೆನ ಬಳಸ್ಬೋದು ಅಲ್ವಾ?
ಸ್ಯಾಂಪಲ್ ಟ್ರೈ ಮಾಡಿ ಮ್ಯಾಮ್. ಇದೇನ್ ಮೇಡಮ್? ರಾಗಿ ಮ್ಯಾಮ್, ಸ್ಯಾಂಪಲ್ ಕೊಡ್ತಾರೆ. ಓ, ಇದು ಎಣ್ಣೆ ಕರ್ದಿರೋದಲ್ಲ? ಹೌದು, ನೀವು ಬೇಕು ಅಂದ್ರೆ ಓವನ್ ಅಲ್ಲೂ ಮಾಡ್ಬೋದು, ಏರ್ ಫ್ರೈಯರ್ ಓವನ್ ಅಲ್ಲೂ ಮಾಡ್ಬೋದಾ ಇದು? ಟ್ರೈ ಮಾಡಿ ಸ್ಯಾಂಪಲ್. ಓ, ಪರವಾಗಿಲ್ಲ, ಇದು ಓವನ್ ನಲ್ಲೂ ಮಾಡ್ಬೋದಂತೆ, ಎಣ್ಣೆ ಇಲ್ಲದೆ ರಾಗಿದು.
ಜಾಸ್ತಿ
ಸೊ ಟ್ರೈ ಮಾಡಬಹುದು ಇದನ್ನ. ಸೊ ಇಲ್ಲಿ ಬೇರೆ ಜಸ್ಟ್ ತಿನ್ಸಿ ಆಹಾರ ಅಂತ ಅಲ್ಲ, ಬೇರೆ ಐಟಮ್ಸ್ಗಳೆಲ್ಲ ಇದಾವೆ. ಕೀಚೈನ್ ಆಗ್ಲಿ, ಮಕ್ಕಳಿಗೆ ಪೆನ್ಸಿಲ್ಸ್, ಇನ್ನು ಏನೇನೋ ಇದಾವೆ. ಕಾರ್ಪೆಟು, ಬಟ್ಟೆ, ಜ್ಯುವೆಲ್ರಿ, ಆ ತರ ಸ್ಟಾಲ್ಸ್ಗಳು ತುಂಬಾ ಇದಾವೆ. ಸೊ ನಾನಂತೂ ಬೈ ಮಾಡೋದ್ ಕಾಟನ್ ಬಟ್ಟೆಗಳು, ಮಿಕ್ಸ್ ಬಟ್ಟೆ ಎಲ್ಲ ಬೈ ಮಾಡೋದಿಲ್ಲ, ನೋಡಿ ಕೇಳಿ ಮಾಡ್ಬೇಕು. ಸೊ ಇದ್ ನೋಡಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನನಗೆ ಮುಂಚೆಯಿಂದನೂ ಇದು ಇಷ್ಟ ಆಗ್ತಾ ಇತ್ತು. ಜಸ್ಟ್ ಇದನ್ನ ಆನ್ ಮಾಡಿದ್ರೆ, ಸ್ವಿಚ್ ಇಟ್ರೆ ಇದು ಲೈಟ್ಸ್ ಬರುತ್ತೆ. ಇದ್ರೊಳಗೆ ಸಾಂಬ್ರಾಣಿ ಎಲ್ಲ ಹಾಕ್ಬೋದು, ಇಲ್ಲಾಂದ್ರೆ ಕರ್ಪೂರನೂ ಹಾಕ್ಬೋದು, ಅದು ಸ್ಮೆಲ್ ಬರುತ್ತೆ. ಇಲ್ಲೊಂದು ಸ್ವಿಚ್ ಇರುತ್ತೆ, ಇದನ್ನ ಆನ್ ಮಾಡಿದ್ರೆ, ಈ ತರ ಆನ್ ಮಾಡಿದ್ರೆ ಇಲ್ಲಿ ಸಾಂಬ್ರಾಣಿ ಹಾಕಿದ್ರೆ ಅದು ಬಿಸಿ ಆಗುತ್ತೆ. ಸೊ ಅದು ಹೊಗೆನೂ ಬರುತ್ತೆ ಅದ್ರ ಜೊತೆಗೆ. ಇಲ್ಲಿ ಗ್ಯಾಪ್ ಇದೆ, ಇಲ್ಲಿ ಕಪ್ ತರ ಇದೆ. ನೋಡಿದ್ರ ಇದೇನಂತ? ಆಕ್ಚುಲಿ ನೋಡಕ್ ಈ ತರ ಇದೆ, ಆದ್ರೆ ಇದನ್ನ ಹಿಂಗೆ ಬ್ಯಾಗಲ್ಲಿ ಇಟ್ಕೋಬಹುದು. ಇದನ್ನ ಓಪನ್ ಮಾಡಿ ಕಪ್ ತರ ಮಾಡ್ಕೋಬಹುದು ಈ ತರ. ಸೊ ಇದು ನೀರ್ ಕುಡಿಯಕ್ಕೆ ಕಪ್ ತರ ಯೂಸ್ ಮಾಡ್ಕೋಬಹುದು ಎಲ್ಲಾರು. ಹಂಗೆ ಬೇಡ ಅಂದ್ರೆ ಈ ತರ ಬೌಲ್ ತರಾನು ಯೂಸ್ ಮಾಡ್ಕೋಬಹುದು. ವಾಪಸ್ ಹಿಂಗೆ ಇದು ಬ್ಯಾಗಲ್ಲಿ ಇಟ್ಕೋಬಹುದು. ಆ ಟೂ ಹಂಡ್ರೆಡ್ ರುಪೀಸ್ ಅಂತ ಇದು ಒಂದ್ ಪೀಸ್ಗೆ. We can buy ಅಂತ ಅನ್ಸುತ್ತೆ. ಒಂದ್ ಸ್ವಲ್ಪ ಹ್ಯಾಂಡಿ ಆಗುತ್ತೆ ಯೂಸ್ ಮಾಡಕ್. ಸೊ ಲೋಟ ಇಲ್ಲಿನೂ ಬೌಲುನು ಇದೆ, ಎರಡು ಬರುತ್ತೆ. ಮಕ್ಕಳಿಗೆ ಎಂಟರ್ಟೈನ್ ಮಾಡ್ಬೇಕಂದ್ರೆ ಅವರಿಗೂ ಒಂದ್ ಸ್ವಲ್ಪ ಜಾಗ ಇದೆ ಇಲ್ಲಿ. ಆ ಇದು ಫಿಫ್ಟಿ ರುಪೀಸ್ ಅಂತೆ, ಫೈವ್ ಟು ಟೆನ್ ಮಿನಿಟ್ಸ್ ಆಟ ಆಡ್ಬೋದು. ಬೇರೆದು ಎಲ್ಲ ಇದೆ. ಫೈನಲಿ ಮಾವಿನ ಇವಾಗ ಕಾಣಿಸ್ತು. ನಾನು ಅಲ್ಲಿಂದ ಎಂಟರ್ ಆದ್ಮೇಲೆ ಬೇರೆ ಶಾಪ್ಸ್ ಕೂಡ ಇದೆ. ಮಾವಿನ ಇಲ್ಲಿಂದ ಶುರು ಆಗುತ್ತೆ. ನೋಡೋಣಂತೆ ಮಾವಿನ ರೇಟ್ ಎಷ್ಟು ಏನು ಅಂತ. ಸರ್ ಇದು ಹೆಂಗೆ ಮಾವು ಇದು ಏನಿದೆ? ಓಕೆ, ಇದು ನಾಳೆ ಒಂದ್ ನಾಲ್ಕು ಕಿಲೋ ಬಂದ್ರೆ ಎಳ್ತಾಯಿ ಅಂತೆ, ಸ್ವೀಟೆಸ್ಟ್ ರಾ ಮ್ಯಾಂಗೋ ಅಂತ. ಸೊ ಅಂದ್ರೆ ರಾ ಇದ್ರೂನು ಕೂಡ ಸ್ವೀಟೆಸ್ಟ್ ಅಂತೆ. ತಿಂದ್ ನೋಡು, ಕಾಯಿ ಇದೆ ಬಟ್ ತುಂಬಾ ಸ್ವೀಟ್ ಏನಿಲ್ಲ, ಬಟ್ ಹುಳಿ ಇಲ್ಲ ಅಂತ ಹೇಳ್ಬೋದು. ತೋತಾಪುರಿ ತರ ಅಂತಾನು ಹೇಳ್ಬೋದು. ತೋತಾಪುರಿನೂ ಸ್ವಲ್ಪ ಸ್ವೀಟ್ ಬರುತ್ತೆ ಕಾಯಿ ಇದ್ದಂಗೆನೆ. ಸೊ ಇದು ಶಕ್ಕರ್ ಗುತ್ತಿ ಅಂತ, ಶುಗರ್ ಬೇಬಿ ಅಂತಾರೆ. ಸೊ ಇದು ಏನು ಅಂದ್ರೆ ಜಸ್ಟ್ ಹಿಂಗೆ ಪ್ರೆಸ್ ಮಾಡ್ಬಿಟ್ಟು ರಸನ ಕುಡಿಬೇಕು ಆ ತರ ಅಂತ. ಚಿಕ್ಕ ಚಿಕ್ಕದಾಗಿರುತ್ತೆ, ಸ್ವೀಟ್ ಆಗಿ ಚೆನ್ನಾಗಿರುತ್ತೆ. ಆ ಈ ತರ ಇರುತ್ತೆ ನೋಡಿ, ಚಿಕ್ಕ ಚಿಕ್ಕದು ಇದೇ ಸೈಜ್. ತಿನ್ನಕ್ಕೆ ಹಾಗೆ ಜ್ಯೂಸ್ ತರ ಮಾಡ್ಕೊಂಡು ಕುಡಿಯಕ್ಕೆ ಚೆನ್ನಾಗಿದೆ. ಸೊ ಇದು ಜಾಕ್ ಫ್ರೂಟ್ ಶುರು ಆಯ್ತು. ಇದು ನಿಮ್ದೊಂದೇನಾ ಇರೋದು? ಇನ್ನು ಒಂದೇನಾ? ಒಂದೇ ಸ್ಟಾಲ್ ಇದೆ ಜಾಕ್ ಫ್ರೂಟ್. ಇದೇನ್ ಕೆಂಪಗಿದ್ರೆ ಬೇರೆ ಏನಿದೆ, ಕೆಂಪಗಿದೆ ಅಲ್ಲ, ಏನಿದಕ್ಕೆ ಅಂದ್ರೆ ಯಾವಾಗ್ಲೂ ನಾವು ಎಲ್ಲೋ ಇಷ್ಕೊಂಡ್ ನೋಡ್ತೀವಿ, ಒಂದ್ ಸ್ವಲ್ಪ ಕೆಂಪಿಸ್ ಕೆಂಪು. ಯಾವ್ದು? ಚಂದ್ರು ಹಸು. ಹಾ, ಅದು ಬೇರೆ ಇರುತ್ತಾ ಟೇಸ್ಟ್? ಇದು ಒಂದ್ ಪೀಸ್ ಕೊಡಿ ನೋಡೋಣ. ರೇಟು ಟ್ವೆಲ್ ಪೀಸ್ಗೆ ಹಂಡ್ರೆಡ್ ರುಪೀಸ್ ಅಂತೆ. ಟೇಸ್ಟ್ ಚೆನ್ನಾಗಿದೆ, ಸ್ವೀಟ್ ಆಗಿದೆ, ತುಂಬಾ ಚೆನ್ನಾಗಿದೆ ಟೇಸ್ಟ್ ಅಂತೂ ಇದೆ.
ಇಲ್ಲಿ ನೋಡಿ, ಊಟದ ಸ್ಟಾಲ್ಸ್ ಎಲ್ಲ ಇದೆ. ಹಲಸು ಮತ್ತು ಮಾವಿನ ಹಣ್ಣಿಂದು ನಿಂದ ಮಾಡಿರುವಂತಹ ತಿನಿಸುಗಳೇ ಇವೆ. ತಿಂಡಿ ತಿನಿಸು, ಊಟ. ನಾವಂತೂ ಇಲ್ಲಿ ಏನೂ ತಿನ್ನಲಿಲ್ಲ, ತಿನ್ನೋಕ್ಕೂ ಆಗೋದಿಲ್ಲ. ಸೊ ಎಲ್ಲ ಆಯಿಲ್ ಅಥವಾ ಡೀಪ್ ಫ್ರೈ ಮಾಡಿರೋದೇ ಮಾತ್ರ. ಬಟ್ ಜನ ಮಾತ್ರ ಫುಲ್ ಅಲ್ಲೇ ಇದ್ದರು ಎಲ್ಲನೂ.
ಇಲ್ಲಿ ಆ, ಎಲ್ಲ ಕೌಂಟರ್ಸ್ ಎಲ್ಲ ಇದೆ ಫುಡ್ದು. ಆದರೆ ನನಗೆ ಆ್ಯಕ್ಚುಲಿ ನನಗೆ ಯಾವುದು ಇಷ್ಟ ಆಗಲಿಲ್ಲ. ಮ್ಯಾಂಗೋ ಬಜ್ಜಿ ಕೌಂಟರ್ ಅಂತೆ. ಆ್ಯಕ್ಚುಲಿ ಹಣ್ಣನ್ನು ನಾವು ಬೇಯಿಸಲೇಬಾರ್ದು ಅಂತ ನನ್ನ ಪ್ರಕಾರ. ಆಮೇಲೆ ಇನ್ನು ಅದರದ್ದು ಚಾಟ್ ಅಂತೆ, ರೈಸ್ ಬಾತ್ ಅಂತೆ, ಮ್ಯಾಂಗೋದು, ಜಾಕ್ ಫ್ರೂಟ್ದು. ಸೊ ಯಾ ನನ್ಗೆ ಫೈನಲಿ ನಾನೊಂದು ಫುಲ್ ಒಂದು ರೌಂಡ್ ಹಾಕ್ಕೊಂಬಂದೆ ಈ ಮೇಳದಲ್ಲಿ. ಸೊ ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ, ನನಗೆ ಈ ಮೇಳದಲ್ಲಿ ಏನು ಅನ್ನಿಸ್ತು ಅಂತ. ಆ್ಯಕ್ಚುಲಾಗಿ ಹೆಸರು ಕೊಟ್ಟಿರೋ ಪ್ರಕಾರ ಮ್ಯಾಂಗೋ ಮತ್ತು ಜಾಕ್ ಫ್ರೂಟ್ ಅಂದರೆ ಹಲಸಿನ ಹಣ್ಣು ಮತ್ತು ಮಾವಿನ ಹಣ್ಣು ಬಗ್ಗೆ ಕೊಟ್ಟಿರೋದು, ಅದ್ರದ್ದು ಮೇಳ ಅಂತ. ಆ ಮೇಳ ಎಲ್ಲಿದೆ ಅಂದರೆ ಹಲಸಿನ ಹಣ್ಣು ಮತ್ತು ಹಲಸಿನ ಹಣ್ಣಿಂದು ಸ್ಟಾಲ್ ಓನ್ಲಿ ಒಂದೇ ಒಂದು ಇದ್ದಿದ್ದು. ಮಾವಿನ ಹಣ್ಣಿಂದು ಇದ್ದಾವೆ, ಆದರೆ ಅದು ಸೆಂಟರಲ್ಲಿದೆ. ಅದ್ರ ಸುತ್ತಲೂ ಕವರ್ ಆಗಿರೋದು ಬೇರೆ ಪ್ರಾಡಕ್ಟಿಂದ, ಅಂದರೆ ಬೇರೆ ಬೇರೆ ತಿಂಡಿ ತಿನಿಸುಗಳು ಆಗಲಿ, ಜಾ ಚಾಟ್ಸ್ಗಳು, ಬೇರೆ ಐಟಮ್ಗಳು ಇದ್ದಾವೆ, ಬಟ್ಟೆ ಇದ್ದಾವೆ, ಬೇರೆ ಟಾಯ್ಸ್ಗಳೆಲ್ಲ ಇದ್ದಾವೆ. ಸೊ ಹೆಸರಿಗೆ ಮ್ಯಾಂಗೋ ಅಂತ ಹೇಳ್ತಾರೆ, ಬಟ್ ಅದು ಸ್ವಲ್ಪನೇ ಸ್ಟಾಲ್ಸ್ ಇರೋದು, ಬೇರೆ ಸ್ಟಾಲ್ಸ್ ಜಾಸ್ತಿ ಅಂತ ನನಗೆ ಅನ್ನಿಸ್ತು. ಆ ಹೆಸರು ಇದಕ್ಕೆ ಮ್ಯಾಂಗೋ ಅನ್ನೋದಕ್ಕಿಂತ ಬೇರೆ ಮಿಕ್ಸ್ಡ್ ಅಂತಾನೂ ಕೊಡ್ಬೋದಾಗಿತ್ತು. ಆ, ಆಮೇಲೆ ಜನಗಳು ಜಾಸ್ತಿ ಮ- ಹಣ್ಣಿಗೆ ಹೋಗೋದಕ್ಕಿಂತ ಎಲ್ಲ ಸ್ನ್ಯಾಕ್ಸ್ ತಿನ್ನೋದಕ್ಕೆ ಬರ್ತಾ ಇದ್ದಾರೆ. ಸ್ನ್ಯಾಕ್ಸು ಅದು ಎಂಥದ್ದು ಅಂದರೆ ಎಣ್ಣೆ ಕರ್ದಿದ್ದು ಜಾಸ್ತಿ, ಆಮೇಲೆ ಅನ್ಹೆಲ್ದಿನೇ ಜಾಸ್ತಿ. ನಾನಿಲ್ಲಿ ಬಂದೆ, ನಾನಂತೂ ಒಂದು ಸ್ಟಾಲ್ಸಿಗೂ ಹೋಗೋಕ್ಕಾಗಿಲ್ಲ, ಯಾಕಂದ್ರೆ ನಾನು ಅದನ್ನೆಲ್ಲ ನೋಡೋಕ್ಕೂ ಆಗಲ್ಲ, ಕಷ್ಟ ಆಗತ್ತೆ, ತಿನ್ನೋದಿರಲಿ. ಸೊ ಇದನ್ನೆಲ್ಲ ಬರೀ ಇವೇ ಇರೋ, ಸುತ್ತಲೂ ಮುತ್ತಲೂ ಅವೇ ಇರೋದು. ಅದೇನೋ ಇವಾಗಿನ ಮೇಳ ಅಂತ ಅಂದ್ರೆ, ಮುಂಚೆ ಎಲ್ಲ ಮೇಳಗಳು ಅಂತ ಅಂದ್ರೆ ಮ್ಯಾಂಗೋ ಮೇಳ ಇದು ಅಂದ್ರೆ ಬರೀ ಮ್ಯಾಂಗೋಸೇ ಜಾಸ್ತಿ ಇರ್ತಾ ಇತ್ತು, ಅದ್ರದ್ದೇ ಜಾಸ್ತಿ ಇರ್ತಾ ಇತ್ತು. ಬಟ್ ಇವಾಗ ಮೇಳ ಅಂತ ಹೆಸರು ಮ್ಯಾಂಗೋದು, ಆದ್ರೆ ಬೇರೆದೇನೇನೋ ಅದ್ರ ಹೆಸರಲ್ಲಿ ಸೇಲ್ ಮಾಡೋದೇ ಇರುತ್ತೆ ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಅದ್ರ ಜೊತೆ ಜೊತೆಗೇನೆ ಈ ತರ ಅನ್ಹೆಲ್ದಿ ಅಂದ್ರೆ ಈಗ ಎಲ್ಲ ತಿಂದ್ಬಿಟ್ಟು ನೋಡಿ ಈ ತರ ಪೇಪರ್ ಕಪ್ಸ್ಗಳು ಎಲ್ಲ ಯೂಸ್ ಮಾಡ್ತಾರೆ. ಆ ಇಲ್ಲಿ ಫುಲ್ ಕಟ್ಟೆ ಮೇಲೆಲ್ಲ ಅದೇ ಹರಡ್ಕೊಂಡಿದೆ. ಆ, ನೀವು ನೋಡ್ಬೋದು ಎಷ್ಟು ಆ, ಗಲೀಜು ಮಾಡ ಆಗಿದೆ ಈ ಜಾಗ ಅಂತಂದ್ರೆ. ಆ, ಎಷ್ಟು ಪ್ಲಾಸ್ಟಿಕ್ ವೇಸ್ಟೇಜ್ ಆಗ್ತಾ ಇದೆ. ಆಕ್ಚುಲ್ ಆಗಿ ಪ್ಲಾಸ್ಟಿಕ್ ವೇಸ್ಟೇಜ್ ಜೊತೆಗೆ ಎನ್ವೈರ್ಮೆಂಟ್ ಪೊಲ್ಯೂಷನ್ ಬೇರೆ ಕೂಡ ಆಗ್ತಾ ಇದೆ. ಸೊ ನಾನು ರಿಯಲ್ ಆಗಿರೋದು ನಿಮ್ಗೆ ಎದುರಿಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ಏನೇನು ನನಗೆ ಅನ್ನಿಸ್ತು ಅಂತ. ಸೊ ನಾನೇನು ಪರ್ಚೇಸ್ ಮಾಡಲಿಲ್ಲ, ನಾನು ಹಣ್ಣು ತಗೊಂಡೆ, ಮ್ಯಾಂಗೋಸ್ ತಗೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು.
ನನಗೆ ನಲ್ವತ್ತು ರೂಪಾಯಿ ಹಂಗೆ ಸಿಕ್ತು. ಇದು ರಸ್ಪುರಿ ಇದು. ಸೊ ಇದು ರಸ್ಪುರಿ ನಾನು ತಗೊಂಡೆ, ಒಂದು ಎರಡೂವರೆ ಕೆ ಜಿ ತಗೊಂಡಿದ್ದೀನಿ. ಸೊ ಇವಾಗ ಏನೇನು ಅಂದರೆ ಇವಾಗ ಮ್ಯಾಂಗೋಸು ಕೂಡ ಎಷ್ಟು ಸ್ವಲ್ಪ ವೆರೈಟೀಸ್ ಆಲ್ಮೋಸ್ಟ್ ಎಲ್ಲ ವೆರೈಟೀಸು ಇದ್ವು ಅಲ್ಲಿ. ಸೊ ಸಕ್ಕರೆ ಇದು ಗುಟ್ಟಲೆ ಅಂತ ಹೇಳ್ತಾರೆ, ಅದು ಒಂದು ಇನ್ನೂರು ರೂಪಾಯಿ ಇತ್ತು. ಬಾದಾಮಿ ನೂರು ರೂಪಾಯಿ ಇತ್ತು. ಅಲ್ಫನ್ಸಾ ನೂರ ಮೂವತ್ತು, ನೂರ ಇಪ್ಪತ್ತು. ಸೊ ರಸ್ಪುರಿ ನಲ್ವತ್ತು ಐವತ್ತು ಅಂತಲೂ ಹೇಳ್ತಾರೆ. ಸಿಂಧೂರ ಎಪ್ಪತ್ತು ಹಂಗೆಲ್ಲ ಇತ್ತು. ಮಲ್ಲಿಕಾ ನೂರು ರೂಪಾಯಿ ಇತ್ತು. ಸೊ ಹಿಮಾಮ್ ಬಾದ್ಶಾ ಅದು ಇನ್ನೂರೈವತ್ತು ಮುನ್ನೂರು ಅಂತಲೂ ಹೇಳ್ತಾರೆ. ಆಮೇಲೆ ದೂದ್ ಮಲ್ ಮಲ್ಗೋಬಾ ಅಂತ ಇದೆ, ಅದು ನೂರ ಎಂಬತ್ತು ಅಂತ ಹೇಳ್ತಾರೆ. ಸೊ ರೇಟು ಒಂದು ಸ್ವಲ್ಪ ಎರಡು ಮೂರು ಎರಡು ಸತಿ ಕೇಳಿಬಿಟ್ಟು ತಗೋಬೋದು ನೀವು. ರೇಟು ಬಾರ್ಗೇನ್ ಮಾಡಿದರೆ ಸ್ವಲ್ಪ ಕೊಡ್ತಾರೆ, ಸ್ವಲ್ಪ ಚೇಂಜ್ ಕಡಿಮೆಗೂ ಕೊಡ್ತಾರೆ. ಸ್ವಲ್ಪ ಬಾರ್ಗೇನ್ ಮಾಡಿ ನೋಡಬಹುದು, ಕೆಲವ್ರು ಕೊಡ್ತಾರೆ. ಸೊ ಇದು ಅಂದಾಜು ರೇಟ್ ನಾನು ಹೇಳಿರೋದು ಮೀಡಿಯಮ್ ಇದ್ರೊಳಗೆ. ಸೊ ಸಿಂಧೂರನ ಕೂಡ ಅಷ್ಟೇ ಐವತ್ತು ಹೇಳಿದ್ದು, ನಾನು ನಲ್ವತ್ತಕ್ಕೆ ತಗೊಂಡೆ, ಕೊಟ್ಟರು ಅವರು. ಸೊ ಹಿಂಗೆ ಬಾರ್ಗೇನ್ ಮಾಡಿ ತೊಗೋಬೋದು ಒಂದು ಸ್ವಲ್ಪ, ಭಾಳ ಬಾರ್ಗೇನ್ ಇಲ್ಲ, ಒಂದು ಐದು ಹತ್ತು ರೂಪಾಯಿ ಬಾರ್ಗೇನ್ ಮಾಡ್ಬೋದು. ಆಮೇಲೆ ಅದೇ ನಾನು ಹೇಳ್ದಂಗೆ ನಾವು ಅದೇ ಮ್ಯಾಂಗೋ ಹೆಸರಲ್ಲಿ ಇಲ್ಲಿ ಬರ್ತೀವಿ, ಬೇರೆ ಪ್ರಾಡಕ್ಟ್ನೇ ತೊಗೊಳೋದು ಜಾಸ್ತಿ ಆಗೋಗ್ಬಿಡುತ್ತೆ. ಬೇರೆದು ಏನೇನೋ ಸ್ಟಾಲ್ಸ್ ಭಾಳ ಇದ್ದಾವೆ. ಯಾ ಅದೇ ಇದು ನಾಳೆ ಒಂದೇ ದಿನ ಇರೋದು, ಇವತ್ತು ಒಂದೇ ದಿನ ಇರುತ್ತೆ, ಒಂದೇ ಲಾಸ್ಟ್ ಡೇ. ಸೊ ಯಾರಾದರೂ ಬರೋರಿದ್ದರೆ ನೋಡಿ ಬರಬಹುದು, ಇಂಟ್ರೆಸ್ಟಿಂಗ್ ಇದ್ದರೆ ನನ್ನ ಪ್ರಕಾರ ಹೋಗಿ ಹೆಲ್ದಿಗೆ ಹೋಗಿ, ಜಂಕ್ ಕಡೆ ತಿರುಗು ಕೂಡ ನೋಡಬೇಡಿ ಅಂತ ಅಷ್ಟೇ ನನ್ನ ಮೆಸೇಜು. Thank you, ಧನ್ಯವಾದ ನಿಮಗೆ. ಸೊ ಇದು ನನ್ನ ಚಾನೆಲ್, ನಿಮಗೆ ಇಷ್ಟವಾದಲ್ಲಿ ನಾನು ಈ ಥರದ ರಿಯಲಿ ರಿಯಾಲಿಟಿ ಏನೇನು ಇದೆ ಅನ್ನೋದನ್ನು ನಾನು ಫುಲ್ ಡೀಟೇಲಾಗಿ ಹೇಳ್ತಾ ಇರ್ತೀನಿ. ನಮ್ಮ ಚಾನೆಲ್ ಏನಾರು ಇದ್ದರೆ ಸಬ್ಸ್ಕ್ರೈಬು ಮಾಡಿ, ನೀವು ಇದೇ ಥರದ ಕಂಟೆಂಟ್ಗಳನ್ನು ನೋಡ್ತೀರಾ. ಮೋಸ್ಟ್ ಆಫ್ ಆಲ್ ನನ್ನ ಚಾಲೆನಲ್ಲಿ ಚಾಲೆಂಜ್ ಚಾನಲಲ್ಲಿ ನಿಮಗೆ ಹೆಲ್ದಿ ಆಗಿರೋದನ್ನೇ ನಾನು ಟ್ರೈ ಮಾಡೋಕ್ಕೆ, ನಿಮಗೆ ತಲುಪ್ಸೋಕ್ಕೆ ಟ್ರೈ ಮಾಡ್ತೀನಿ. ಹೆಲ್ದಿ ಬಗ್ಗೆನೇ ಜಾಸ್ತಿ ಇರುತ್ತೆ.